ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Sahana Cooking and Vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ರುಚಿಯಾಗಿ ಉಪ್ಸಾರು ಸೊಪ್ಪಿನ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು 5 ನಿಮಿಷದಲ್ಲೇ ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು 5ರಿಂದ 6 ಕಂತೆನ ಸೊಪ್ಪು ತೊಗೊಂಡಿದ್ದೀನಿ. ಈ ಸೊಪ್ಪು ಫ್ರೆಶ್ ಆಗಿ ಮತ್ತು ಎಳಸಾಗಿದೆ ನೋಡಿ, ಮುರಿದ ತಕ್ಷಣ ಯಾವ ಥರ ಪೀಸ್ ಪೀಸ್ ಆಗ್ತಾಯಿದೆ ಅಂತ. ಉಪ್ಸಾರು ಸೊಪ್ಪು ಅಂತಲೇ ಸಿಗುತ್ತೆ. ಇದನ್ನು ನಾನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿಲ್ಲ, ಉದ್ದುದ್ದಾನೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು 200-200 ಗ್ರಾಮಷ್ಟು ಹೆಸರು ಕಾಳು ಜೊತೆಗೆ ಅಲಸಂದೆ ಕಾಳನ್ನ ಕುಕ್ಕರಲ್ಲಿ ಹಾಕ್ಕೊಂಡು, ಜೊತೆಗೆ ಈ ಸೊಪ್ಪನ್ನ ನೋಡಿ, ಇದರಲ್ಲಿ ನಾನು ಜಾಸ್ತಿ ಅದರದ್ದು ಬೇರು ಇರುತ್ತಲ್ಲ ನೋಡಿ, ಎಲ್ಲ ಮಧ್ಯದಲ್ಲೇ ಇರುತ್ತಲ್ಲ, ಆ ಥರ ಸೊಪ್ಪು ಉದ್ದ ಎಷ್ಟು ಬರುತ್ತೆ ಅಷ್ಟು ಬೇರನ್ನ ಮುರಿದಾಕಿ ಮಧ್ಯದಿಂದನೇ ತೊಗೊಂಡಿದ್ದೀನಿ. ಯಾಕಂದರೆ ಇದು ಈ ಥರ ಇದ್ರೇ ಚೆಂದ. ಸೊ ಹಾಗಾಗಿ ಜಾಸ್ತಿ ಇದನ್ನು ಕಟ್ ಮಾಡಿ ಇಟ್ಕೊಂಡಿಲ್ಲ, ಜೊತೆಗೆ ಜಾಸ್ತಿ ಇದನ್ನು ಎಲೆನೇ ತೊಗೊಂಡಿಲ್ಲ. ಸೊ ಹಾಗಾಗಿ ಬೇರು ಮಾತ್ರ ಕಟ್ ಮಾಡಿಕೊಂಡು ಮಿಕ್ಕಿದ ಸೊಪ್ಪು ಪೂರ್ತಿ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀವೇ ನೋಡ್ತಾ ಇರ್ಬೋದು, ಈ ನೀರು ಮುಳುಗೋವರೆಗೂ ಬಂದ್ರೂವರೆಗೂ ನಾವು ಹಾಕ್ಕೊಳ್ಬೇಕು. ಇವಾಗ ಇದು ಬೇಯ್ದಾಗಿದೆ. ಈ ಥರ ಬಂದರೆ ಸಾಕು. ಜಾಸ್ತಿ ಬೇಯಿಸ್ಕೊಂಬಿಟ್ರೆ ಇದು ತುಂಬ ನುಣ್ಣಗಾಗ್ಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದನ್ನು ನಾನು ಜಾಲರಿ ಬೋಸಿಗೆ ಹಾಕ್ಕೊಂಡು ಸೋಸ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಸೊಪ್ಪು ನೀರೆಲ್ಲ ಹೋಗಿ ಅದು ಸಪ್ರೇಟ್ ಆಗೋ ತನಕ ನಾನಿಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ 2 ಸ್ಪೂನ್ ಆಗುವಷ್ಟು ಎಣ್ಣೆ, ಜೊತೆಗೆ ಸಾಸಿವೆ, ಜೊತೆಗೆ ಕರ್ಬೇವನ್ನ ಹಾಕ್ಕೊಂಡಿದ್ದೀನಿ. ನೀವು ಕರ್ಬೇವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಅಥವಾ ನೀವು ಹಸಿಮೆಣಸಿನ್ಕಾಯಿ ಬೇಕಿದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ದಪ್ಪದಾಗಿರುವಂತಹ 2 ಈರುಳ್ಳಿನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂಗನ್ನ ಯೂಸ್ ಮಾಡ್ತಾ ಇದ್ದೀನಿ. ಹಿಂಗೆ ಯೂಸ್ ಮಾಡೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ದರೆ ಹಸಿಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು. ಸೊ ಇದು ಕೆಂಪು ಬರೋವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ನಾನು ಆಲ್ರೆಡಿ ಬೇಯಿಸ್ಕೋಬೇಕಾದ್ರೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೆ, ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಾತ್ರನೇ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಖಾರ ಬೇಕಂದರೆ ನಿಮಗೆ ಇನ್ನೊಂದೆರಡು ಒಣಮೆಣ್ಸಿನ್ಕಾಯಿನೇ ಹಾಕ್ಕೊಳ್ಳಿ. ನೋಡಿ, ಇವಾಗ ಇದು ನೀರೆಲ್ಲ ಸೋಸಾಗಿದೆ, ಸಪ್ರೇಟ್ ಆಗಿದೆ ಸೊಪ್ಪು ಮತ್ತು ಕಾಳು. ಇದು ಕಾಳನ್ನು ಮತ್ತು ಸೊಪ್ಪನ್ನೂ ಒಗ್ಗರಣೆ ಮಾಡ್ಕೊಂಡಿರೋದಕ್ಕೇ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು 3ರಿಂದ 4 ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಬೇಕಂದರೆ ಇದಕ್ಕೇ ಕೊತ್ತಂಬರಿ ಸೊಪ್ಪನ್ನ ಜೊತೆಗೆ ಕಾಯಿ ತುರಿನೂ ಹಾಕ್ಕೊಳ್ಬೋದು. ನೋಡಿ, ಸಪ್ರೇಟಾಗಿ ಉಪ್ಸಾರು ಕೂಡ ರೆಡಿ ಇದೆ. ನೀವು ಇದಕ್ಕೆ ಬೇಕಂದರೆ ಉಪ್ಸಾರು ಖಾರ ಜೊತೆ ಮಾಡಿ ಹಾಕ್ಕೊಳ್ಬೋದು, ಅಥವಾ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿನೂ ಕೂಡ ಇದಕ್ಕೇ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ತಿನ್ಬೋದು. ಮುದ್ದೆ ಮಾಡ್ಕೊಂಡಿದ್ರು ಓಕೆ. ನಾನಿಲ್ಲಿ ಸೊಪ್ಪು ರೆಡಿ ಮಾಡ್ಕೊಳ್ಳೋ ತನಕ ರೈಸ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಮುದ್ದೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿ ರೈಸ್ ಜೊತೆಗೆ ನಾನಿಲ್ಲಿ ಸೊಪ್ಪು ಮತ್ತು ಉಪ್ಸಾರನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ರೆಡಿಯಾಗಿರೋದಕ್ಕೇ ತುರಿ ಬೇಕಿದ್ದರೂ ಹಾಕ್ಕೊಳ್ಳಿ. ನಾನು ಬೇಸಿಗೆ ಇರೋದ್ರಿಂದ ಕಾಯಿ ತುರಿನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಈ ಸೊಪ್ಪಿನ ಪಲ್ಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಕೊನೆವರೆಗೂ ನೋಡಿ, ನೋಡಿದ ನಂತರ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಇದನ್ನು ನೀವು ಮುದ್ದೆ ಜೊತೆಗೆ ಸರ್ವ್ ಮಾಡಿದ್ರೆ ಅದು ರುಚಿನೇ ಬೇರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.